ತ್ರೀ ಮಾಲ್ ಸ್ಟ್ಯಾಂಡ್ ಇಂಪ್ರೂವ್ ಮಾಡಿದ್ದು ಬೀರು ಅಂತ. ಇವ್ರು ಹಿಂದಿಯವರು, ಆದರೆ ಕನ್ನಡ ಮಾತಾಡ್ತಾರೆ. ಕನ್ನಡದವರನ್ನೇ ನಮ್ಗೆ ಬೆಳೆಸ್ತಾ ಇದ್ದಾರೆ. ಮಂತ್ರಿ ಮಾಲ್ ಹತ್ರ ಏನಾದ್ರೂ ನಮ್ಮ ಬಾಸ್ ಇದ್ದಾರೆ.
ಏನು ಹೆಸರು?
ಬೀರು.
ಏಳನೇ ವರ್ಷದ್ದು ಮಾಡ್ತಾ ಇದೀವಿ. ಮಂತ್ರಿ ಮಾಲ್ ಹತ್ರ ಸತತವಾಗಿ ಏಳು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ.
ಮತ್ತೆ ಇವತ್ತು ಎಷ್ಟು ಜನಕ್ಕೆ ಊಟ ಇಟ್ಕೊಂಡಿದ್ದೀರಾ?
ಯಾಕಂದ್ರೆ ಸರ್, ನಾವು ಒಂದು ಒಂದೂವರೆಯಿಂದ ಎರಡು ಸಾವಿರ ಜನಕ್ಕೆ ಪ್ರತಿ ವರ್ಷ ಊಟ ಹಂಚ್ತೀವಿ ಸರ್.
ಇನ್ನು ಬೇರೆ ಏನಾದರೂ ಸಾಮಾಜಿಕ ಸ- ಸೇವಾ ಚಟುವಟಿಕೆಗಳು ಏನು ಮಾಡ್ತಾ ಇದ್ದೀರಾ?
ಅದು ಇಲ್ಲ ಸರ್, ಮಾಮೂಲಿ ಸರ್.
ರಕ್ತದಾನ ಶಿಬಿರ ಏನಾದರೂ ರಕ್ತದಾನ ಶಿಬಿರ ಏನಾದರೂ ಮಾಡ್ತಾ ಇದ್ದೀರಾ?
ಇಲ್ಲ, ಅದೆಲ್ಲ ಇಲ್ಲ ಸರ್. ಮುಂದಿನ ವರ್ಷದಲ್ಲಿ ಮಾಡ್ಬೇಕು ಅನ್ಕೊಂಡಿದೀವಿ ಸರ್.
ಸೊ ಇವತ್ತು ಅನ್ನದಾನ ಮಾಡ್ತಾ ಇದ್ದೀರಾ?
ಅನ್ನದಾನ ಮಾಡ್ತಾ ಇದೀವಿ
ಆ, ಕನ್ನಡ ಕನ್ನಡ ಈಗ ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ರಾಜ್ಯದವರೆಲ್ಲ ಇದ್ದಾರೆ, ಅಂಥವ್ರಿಗೆ ಏನು ಇಚ್ಛೆ ಪಡ್ತೀರಾ?
ಸರ್. ಏನಿಲ್ಲ, ನಾವು ಹೊರ ಹೊರಗಡೆ ಹೋದ್ರೆ ನಾವು ಅವ್ರ ಭಾಷೆ ಮಾತಾಡ್ತೀವಿ. ಅವ್ರು ಇಲ್ಲಿಗೆ ಬಂದಾಗ ನಮ್ಮ ಭಾಷೆನ ಅವ್ರಿಗೆ ಮಾತಾಡ್ಬೇಕು. ನಾವು ಅವ್ರ ಭಾಷೆಯಲ್ಲಿ ಮಾತಾಡ್ಬೋದು. ನಮ್ಮ ಭಾಷೆ ಅವ್ರಿಗೆ ಮಾತಾಡಿದ್ರೆ ಓ ಇವರು ಅವ್ರ ಭಾಷೆಯಲ್ಲೇ ಮಾತಾಡ್ತಾರೆ ಅನ್ನೋ ಒಂದು ಭಯ ಬರ್ತದೆ. ನಾವು ಹಿಂದಿಯವರು ಅಂತ ಹಿಂದಿಲಿ ಮಾತಾಡ್ಬಿಟ್ರೆ, ಅದಕ್ಕೋಸ್ಕರ ನಮ್ಮ ಆಟೋ ಚಾಲಕರು ಇವತ್ತು ಎಲ್ಲೇ ಹೋದ್ರು ಕನ್ನಡನ ಉಳಿಸ್ತಾ ಇರೋದು, ಬೆಳೆಸ್ತಾ ಇರೋದು ಸರ್.
ಸರ್, ಎಲ್ಲರೂ ಎಲ್ಲರೂ ಕನ್ನಡ ಕಲಿಬೇಕಂತ ಹೇಳ್ತೀರಾ?
ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಕಲೀಲೇಬೇಕು ಸರ್.
ನಿಮ್ಮ ಹೆಸರು?
ಪ್ರತಾಪ್ ಅಂತ.